Hey guys, welcome to my YouTube channel You Can Bro. So ಈಗಾಗಲೇ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ವಿಡಿಯೋನ ಮಾಡ್ತಾ ಬರ್ತಾ ಇದ್ವಿ. ಇದು ಬಂದುಬಿಟ್ಟು ಪಾರ್ಟ್ 6 ವಿಡಿಯೋ ಆಗಿದೆ. ಸೊ ಇನ್ನೂ ಕೂಡ ಯಾರು ನನ್ನ ಇದು ಪಾರ್ಟ್ 1ಇಂದ ಪಾರ್ಟ್ 5 ತನಕ ವೀಡಿಯೋನ ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ನೀವು ಕೂಡ ನೋಡ್ಬೋದು. ಇನ್ನು ಕೂಡ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಓಕೆ, ಸೊ ಇವತ್ತರಲ್ಲಿ ಬಂದುಬಿಟ್ಟು ನಾವು ನೋಡೋಕ್ಕೆ ಹೋಗ್ತಿರೋದು ಅರಿವು ಶೈಕ್ಷಣಿಕ ಸಾಲ ಯೋಜನೆ ಮತ್ತು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ. ಓಕೆ, ಹಾಗಾದರೆ ಡೈರೆಕ್ಟಾಗಿ ಕ್ವಶನ್ಗೆ ಹೋಗೋಣ ಬನ್ನಿ. ಸೊ ಫಸ್ಟ್ ಕ್ವಶನ್ ಕೇಳ್ತಾ ಇದೆ, ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವನ್ನು ಏನೆಂದು ಕರೆಯಲಾಗ್ತಾ ಇದೆ ಅಂತ. ಓಕೆ, ಸೊ ಕರ್ನಾಟಕದ ಅಭಿವೃದ್ಧಿ ನಿಗಮವನ್ನು, ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮವನ್ನು ಏನು ಅಂತ ಕರೆಯಲಾಗ್ತಾ ಇದೆ ಅಂತ ಕ್ವಶನ್ನ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಬಂದುಬಿಟ್ಟು ದಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ ಕರಿತೀವಿ. ಓಕೆ, ಇದನ್ನ ನಾವು ಏನು ಅಂತ ಕರಿತೀವಿ ಅಂದರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ. ಸೊ ಇದನ್ನ ಬಂದ್ಬಿಟ್ಟು ಈ ರೀತಿ ಕೂಡ ಕರಿತೀವಿ, DDUBCDC ಅಂತ. Okay, D Devaraj Urs backward class development corporation ಅಂತ ಕೂಡ ಇದನ್ನ ಕರಿತೀವಿ. ಸೊ ಇದನ್ನ ಕೂಡ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, because ಈ ಥರ ಕೂಡ ಕ್ವೆಶನ್ ಕೇಳಿದರೆ ಸೊ ನಿಮಗೆ ಗೊತ್ತಿರಬೇಕಾಗುತ್ತೆ. ಓಕೆ, ಸೊ ಇದಿಷ್ಟು ಬಂದುಬಿಟ್ಟು ಫಸ್ಟಿಗೆ ಇರುವಂಥ ಆನ್ಸರ್. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವನ್ನು ನಾವು ಏನಂತ ಕರಿತೀವಿ ಅಂದರೆ ಅದನ್ನ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ ಕರಿತೀವಿ ಅಂತ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ನೀಡಲ್ಪಡುವ ಅರಿವು ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ಇದು ಬಂದ್ಬಿಟ್ಟು ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಿದೆ. ಅಂದರೆ ಅರಿವು ಶೈಕ್ಷಣಿಕ ಸಾಲ ಅಂತಲೇ ಹೆಸರಿದೆ. ಓಕೆ, ಸೊ ಅದರಿಂದ ಬಂದ್ಬಿಟ್ಟಿದ್ದು ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಿರೋದು. ಓಕೆ, ಸೊ ಇದು ಬಂದ್ಬಿಟ್ಟು ಯಾವಾಗ ಸ್ಟಾರ್ಟ್ ಆಯಿತು ಅಂತ ಏನಾದರೂ ಕ್ವಶನ್ ಕೇಳಿದ್ದಾರೆ ಅಂದರೆ 2011-12ರಲ್ಲಿ ಬಂದ್ಬಿಟ್ಟು ಇದು ಜಾರಿಯಾಗ್ತಾ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಓಕೆನಾ? ಸೊ ಫಸ್ಟ್ ಆಪ್ಷನ್ ಏನು ಹೇಳ್ತಾ ಇದೆ ಅಂದರೆ ಅರಿವು ಶೈಕ್ಷಣಿಕ ಸಾಲ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂದರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಆರ್ಥಿಕ ನೆರವನ್ನು ನೀಡುವುದಾಗಿದೆ. ಹೌದು, ಇದ್ರದ್ದು ಮುಖ್ಯ ಉದ್ದೇಶನೇ ಅದಾಗಿದೆ. ಏನಾದ್ರದ್ದು ಉದ್ದೇಶ ಅಂದರೆ ಹಿಂದುಳಿದ ವರ್ಗಕ್ಕೆ ಸೇರಿರಬೇಕು, ಅವರು ಅಂಥ ವಿದ್ಯಾರ್ಥಿಗಳಿಗೆ ಏನೋ ಆಗಿರಬೇಕು, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಆರ್ಥಿಕ ನೆರವನ್ನು ನೀಡುವುದಾಗಿದೆ. ಓಕೆ, ಇನ್ನು ಎರಡನೇ ಆಪ್ಷನ್ ಏನು ಕೇಳ್ತಾ ಇದೆ ಅಂದರೆ, ಹೇಳ್ತಾ ಇದೆ ಅಂದರೆ ವಾರ್ಷಿಕವಾಗಿ 1 ಲಕ್ಷಗಳಂತೆ ವಾರ್ಷಿಕವಾಗಿ 1 ಲಕ್ಷಗಳಂತೆ ಕೋರ್ಸಿನ ಅವಧಿಗೆ ಗರಿಷ್ಠ 4 ಲಕ್ಷದಿಂದ 5 ಲಕ್ಷದವರೆಗೆ ಸಾಲವನ್ನು ನೀಡುತ್ತೆ. ಹೌದು, ಇದು ಕೂಡ ಕರೆಕ್ಟ್ ಆಗಿದೆ. ಇದು ಯಾಕೆ ಅಂದರೆ ಸೊ ನಾವು ಈ ಒಂದು ಅರಿವು ಶೈಕ್ಷಣಿಕ ಸಾಲದ ಅಡಿಯಲ್ಲಿ ಬಂದುಬಿಟ್ಟು ನೀವು ಸಾಲದ ಯೋಜನೆ ಫಲಾನುಭವಿ ಆಗಬೇಕಂದ್ರೆ ಸೊ ಏನು CET exam ಬರೆದು ಪ್ರವೇಶವನ್ನು ಪಡೆದಿರಬೇಕು. ಅಂದರೆ ಅದು ಕೆಲವೊಂದು ಕೋರ್ಸ್ ಇದೆ, ಅದು BE ಆಗಿರ್ಬೋದು, MBBS, BUMS, BDS, MBA, MTech, ME, MD, PhD, BCA, ಈ ಥರ MCA, ಈ ಥರ ಎಲ್ಲ MCA, agriculture, BSc nursing, ಈ ಥರ ಎಲ್ಲ ಏನಿದೆ ಕೆಲವೊಂದು ವೃತ್ತಿಪರ ಕೋರ್ಸ್ ಇದೆ ಅಲ್ವಾ, ಇದಕ್ಕೆ ಸಂಬಂಧಪಟ್ಟಂತೆ ಏನು CET ಎಕ್ಸಾಮ್ನ ಬರೆದು ಏನು ಪಾಸ್ ಆಗ್ತಿರಲ್ವಾ, ಸೊ ಅಂಥವರಿಗೆ ಬಂದುಬಿಟ್ಟು ಇದನ್ನ ನೀಡ್ತಾ ಹೋಗ್ತಾರೆ. ಇದು ವಾರ್ಷಿಕವಾಗಿ ಬಂದುಬಿಟ್ಟು ಯಾವ ರೀತಿ ಕೊಡ್ತಾರೆ ಅಂದರೆ 1 ಲಕ್ಷದವರೆಗೆ ನೀಡ್ತಾರೆ. ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ MBBSಗಿದ್ದಷ್ಟೇ ಫೀಸ್ ಬಂದುಬಿಟ್ಟು BEಗೆ ಇರಲ್ಲ, ಈಗ BEಗಿದ್ದಷ್ಟೇ ಫೀಸ್ ಬಂದುಬಿಟ್ಟು MBAಗೆ ಇರಲ್ಲ. ಸೊ ಕಂಪ್ಲೀಟಾಗಿ ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಕರೆಕ್ಟಾ? ಸೊ ಆ ರೀತಿ ಗರಿಷ್ಠ 4 ಲಕ್ಷದಿಂದ 5 ಲಕ್ಷದವರೆಗೆ ಆ ಕೋರ್ಸ್ ಮುಗಿಯುವವರೆಗೆ ಬಂದುಬಿಟ್ಟು ಮುಗಿಯೋದರ ಒಳಗೆ ಬಂದುಬಿಟ್ಟು ನೀಡ್ತಾ ಹೋಗ್ತಾರೆ. ಓಕೆ, ಸೊ ನೆಕ್ಸ್ಟ್ ಸಾಲದ ಮೇಲೆ ವಾರ್ಷಿಕವಾಗಿ 2% ಬಡ್ಡಿ ದರವನ್ನು ವಿಧಿಸುತ್ತೆ. ಹೌದು, ಸೊ ಟೋಟಲಾಗಿ ಬಂದುಬಿಟ್ಟು 2% ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ನೀಡ್ತಾ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಇದು ಕೂಡ ಕರೆಕ್ಟ್ ಇದೆ. ಇನ್ನು ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bಗೆ ಸೇರಿರಬೇಕು, ಇದು ಕೂಡ ಕರೆಕ್ಟ್ ಇದೆ. ಇನ್ನು ಮರುಪಾವತಿಯು ಪೂರ್ಣಗೊಂಡ ನಂತರ 4 ತಿಂಗಳು, ಅಂದರೆ ಕೋರ್ಸ್ ಪೂರ್ಣಗೊಂಡ ನಂತರ 4 ತಿಂಗಳ ನಂತರ 3 ವರ್ಷಗಳಲ್ಲಿ ಮಾಸಿಕ ಕಂತುಗಳಲ್ಲಿ ಮರುಪಾವತಿಯನ್ನು ಮಾಡಬೇಕು, ಇದು ಕೂಡ ಕರೆಕ್ಟ್ ಇದೆ. ಅದರಿಂದ ಎಲ್ಲ ಕೂಡ ಸರಿ. ಸೊ ಏನು ಮಾಡಬೇಕಂದ್ರೆ ಅವರ ಕೋರ್ಸ್ ಮುಗ್ದಿರಲಿ ಅಥವಾ ಅಲ್ಲ, ಅವರ ಕೋರ್ಸ್ ಮುಗಿದ ನಂತರ ಅವರಿಗೆ ಜಾಬ್ ಸಿಗಲಿ ಅಥವಾ ಸಿಗದೇ ಇರಲಿ, ಮಿನಿಮಮ್ ಬಂದುಬಿಟ್ಟು 4 ತಿಂಗಳು ಟೈಮ್ನ ಕೊಡ್ತಾರೆ. ಆ 4 ತಿಂಗಳು ಕಂಪ್ಲೀಟ್ ಆದಮೇಲೆ ಅವರು ನೆಕ್ಸ್ಟ್ ಮಂತಿಂದನೇ ಇಮ್ಮಿಡಿಯೇಟಾಗಿ ಬಂದುಬಿಟ್ಟು ವಿತ್ 2% ಏನು ಇಂಟ್ರೆಸ್ಟ್ ರೇಟ್ ಏನಿದೆ ಅದರಲ್ಲಿ ಬಂದುಬಿಟ್ಟು ಪೇ ಮಾಡಬೇಕಾಗುತ್ತೆ ವಿತಿನ್ 3 ಇಯರ್ಸ್ ಒಳಗೆ ಅನ್ನೋದು ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಬಂದುಬಿಟ್ಟು DDU BCDC, ಇದನ್ನ ನಾವು ಆಲ್ರೆಡಿ ಈಗಷ್ಟೇ ನಾವು ಮಾತಾಡಿದ್ವಿ, ಕರೆಕ್ಟಾ? ಸೊ ಇದನ್ನ ಬಂದುಬಿಟ್ಟು ವಿಸ್ತರಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಬಂದುಬಿಟ್ಟು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, D Devaraj Urs backward class development corporation, ಇದೇ ಬಂದುಬಿಟ್ಟು ಇದಕ್ಕಿರುವಂಥ ಆನ್ಸರ್ ಆಗಿದೆ. ಓಕೆ, ನೆಕ್ಸ್ಟ್ 56 ಕ್ವೆಶನ್ ಹೇಳ್ತಾ ಇದೆ, ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಸಂಬಂಧಪಟ್ಟಂತೆ ನೀಡುವ ಸಾಲದ ಮೇಲಿನ ಬಡ್ಡಿ ದರವು ವಾರ್ಷಿಕವಾಗಿ ಎಷ್ಟು ಅಂತ ಕೇಳಿದ್ದಾರೆ. ಇದು ಕೂಡ ಅಷ್ಟೇ 2% ಬಡ್ಡಿಯನ್ನು ನೀಡುತ್ತೆ, ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಬಂದುಬಿಟ್ಟು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವು ನೀಡುವಂಥ ಅರಿವು ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಂತೆ ಅರ್ಹತೆಯು ಅಂದರೆ ಅವನು ಸೊ ಯಾವ ಒಂದು ವರ್ಗಕ್ಕೆ ಸೇರಿರಬೇಕು ಅಂತ ಇಲ್ಲಿ ಕ್ವಶನ್ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ. ಓಕೆ, ಗೊತ್ತಿರಲಿ. ಹಾಗಾದರೆ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಪ್ರವರ್ಗ 1, 2A, 2B ಅಂತ ಕೊಟ್ಟಿದ್ದಾರೆ. 2B ಬಂದ್ಬಿಟ್ಟಿದ್ರೆ ಬರೋಲ್ಲ, ಸೊ ಅದರಿಂದ option first wrong. Okay, so next ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bಗೆ ಸೇರಿರಬೇಕು, ಕರೆಕ್ಟ್ ಇದೆ. ಆ್ಯಂಡ್ ಹಿಂದುಳಿದ ವರ್ಗಗಳ ಪ್ರವರ್ಗ 1, 2B ಅಂತ ಕೊಟ್ಟಿದ್ದಾರೆ, ರಾಂಗ್. ಸೊ ಅದರಿಂದ ಆಪ್ಷನ್ ಯಾವುದು ಆಪ್ಷನ್ 2 ಮಾತ್ರ ಕರೆಕ್ಟ್ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಿದೆ. ಸೊ ಈ ಗಂಗಾ ಕಲ್ಯಾಣ ಅಂದರೆ ನಿಮಗೆ ಗೊತ್ತಿರಬೇಕು, ಅದು ಬಂದ್ಬಿಟ್ಟು ಯಾವುದಂದರೆ ಇದು ನೀರಾವರಿಗೆ ಅಂತ. ಓಕೆ, ಸೊ ಇನ್ನೊಂದು ಹೇಳಕ್ಕೆ ನನಗೆ ಮರ್ತೋಯ್ತು. ಸೊ ಇದರಲ್ಲಿ ನೋಡಿ, ಈಗ ಏನು ಅಪ್ಲಿಕೇಶನ್ ಹಾಕ್ತಾರಲ್ಲ ಅರಿವು ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಂತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂಥ ಅಪ್ಲಿಕೇಶನ್ನ ಯಾರು ರಿವ್ಯೂ ಮಾಡ್ತಾರೆ ಅಂತ ಅಂದರೆ ಅದನ್ನ ಬಂದ್ಬಿಟ್ಟು ಡಿಸ್ಟಿಕ್ ಕಮಿಟಿಯವರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಅದನ್ನ ರಿವ್ಯೂ ಮಾಡ್ತಾರೆ ಅನ್ನೋದು ಗೊತ್ತಿರಲಿ. ಡಿಸ್ಟಿಕ್ ಕಮಿಟಿಯವರು ಬಂದ್ಬಿಟ್ಟು ರಿವ್ಯೂ ಮಾಡ್ತಾರೆ ಅಂತ ಗೊತ್ತಿರಲಿ. ಅಲ್ಲದೆ ಸೊ ಪರ್ಸೆಂಟೇಜ್ ವೈಸ್ ಯಾವ ರೀತಿ ಕೊಡ್ತಾರೆ ರಿಸರ್ವೇಷನ್ ಅದರಲ್ಲಿ ಅಂದರೆ, ಸೊ 70% ಏನು 70% ಬಂದ್ಬಿಟ್ಟು ಸೊ ಯಾರಿಗೆ ಕೊಡ್ತಾರೆ ಅಂದರೆ ಕ್ಯಾಟಗರಿ 1 ಮತ್ತು 2Aಗೆ ಕೊಡ್ತಾರೆ. ಓಕೆ, 70% ಬಂದ್ಬಿಟ್ಟು ಯಾರಿಗೆ ಕೊಡ್ತಾರೆ ಅಂದರೆ ಕ್ಯಾಟಗರಿ 1 ಮತ್ತು 2Aಗೆ ಕೊಡ್ತಾರೆ. ರಿಮೈನಿಂಗ್ 30% ಏನಿದೆ ಅಲ್ವಾ, ಸೊ ಈ ರಿಮೈನಿಂಗ್ 30% ಬಂದ್ಬಿಟ್ಟು 3A ಮತ್ತು 3Bಗೆ ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಏನು ಅಪ್ಲಿಕೇಶನ್ ಸೆಲೆಕ್ಟ್ ಹೆಂಗೆ ಮಾಡ್ತಾರೆ ಅಂದರೆ 70% ಬಂದುಬಿಟ್ಟು ಕ್ಯಾಟಗರಿ 1 ಮತ್ತು 2Aಗೆ ಕೊಟ್ಟರೆ ರಿಮೈನಿಂಗ್ ಏನು ಉಳಿದಿರುತ್ತೆ 30% ಅದು ಬಂದುಬಿಟ್ಟು ಕ್ಯಾಟಗರಿ 3A ಮತ್ತು 3Bಗೆ ಕೊಡ್ತಾ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಿಸಿರೋದು ಯಾವುದಕ್ಕೆ ಅಂದರೆ ಇದು ನೀರಾವರಿಗೆ ಸಂಬಂಧಪಟ್ಟಿದೆ. ಶೈಕ್ಷಣಿಕ ಸಾಲ ಅಲ್ಲ, ಯಾಕೆಂದರೆ ಅದು ಅರಿವಿಗೆ ಸಂಬಂಧಪಟ್ಟಿದೆ. ಆರ್ಥಿಕ ಸಾಲ ಇದಕ್ಕೆ ಸಂಬಂಧ ಇಲ್ಲ, ವಸತಿ ಸಾಲ ಇದಕ್ಕೆ ಸಂಬಂಧನೇ ಇಲ್ಲ. ಸೊ ಅದರಿಂದ ಗಂಗಾ ಕಲ್ಯಾಣ ಯೋಜನೆ ಸಂಬಂಧಪಟ್ಟಿರೋದು ನೀರಾವರಿಗೆ. ಓಕೆ, ಸೊ ಸರಿಯಾದ ಆಯ್ಕೆ ಮ್ಯಾಚ್ the following ಕೊಟ್ಟಿದ್ದಾರೆ. ಸೊ ಈ ಒಂದು ಅಭಿವೃದ್ಧಿ ನಿಗಮದಿಂದ ಈ ಗಂಗಾ ಕಲ್ಯಾಣ ಯೋಜನೆ ಅಂದರೆ ನೀರಾವರಿ ಏನು ಸಾಲವನ್ನು ನೀಡ್ತಾರಲ್ಲ ಅದಕ್ಕೆ ಬೇರೆ ಬೇರೆ ಹೆಸರನ್ನು ನೀಡ್ತಾ ಹೋಗ್ತಾರೆ. ಓಕೆ, ಸೊ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಅಂತ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಕರೆದ್ರೆ, ಅದೇ ಥರ ಜೀವಜಲ ಯೋಜನೆ ಅಂತ ಲಿಂಗಾಯತ ಅಭಿವೃದ್ಧಿ ನಿಗಮ ಕರೀತಾ ಹೋಗುತ್ತೆ. ಆ್ಯಂಡ್ ಜೀಜಾವು ಜಲಭಾಗ್ಯ ಯೋಜನೆ ಅಂತ ಮರಾಠ ಅಭಿವೃದ್ಧಿ ನಿಗಮ ಕರೀತಾ ಹೋಗ್ತಾರೆ. ಸೊ ಅದರಿಂದ ಎಲ್ಲ ಕೂಡ ಸರಿಯಾಗಿದೆ. ನೆಕ್ಸ್ಟ್, ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂಥ ಮುಖ್ಯ ಉದ್ದೇಶಗಳು ಏನು ಅಂತ ಕೇಳ್ತಾ ಹೋಗ್ತಾ ಇದ್ದಾರೆ. ಓಕೆ, ಇದರ ಮುಖ್ಯ ಉದ್ದೇಶ ಅಂದರೆ ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು. ಹೌದು, ಇದು ಕರೆಕ್ಟ್ ಇದೆ. ಸೊ ಇದರ ಫಲಾನುಭವಿ ಆಗಬೇಕಂದ್ರೆ ಅವರು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು ಮತ್ತು ಜಮೀನನ್ನು ಹೊಂದಿರಬೇಕು. ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹಿಂದುಳಿದ ವರ್ಗಗಳ ದೊಡ್ಡ ಮತ್ತು ಅತಿ ದೊಡ್ಡ ಜಮೀನುಗಳು ಇಲ್ಲ, ಅವರು ದೊಡ್ಡ ಮತ್ತು ಅತಿ ದೊಡ್ಡ ಜಮೀನ್ದಾರರಾಗಿರಬಾರ್ದು. ಓಕೆ, ರೈತರಾಗಿರಬಾರ್ದು. ಇನ್ನು ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ದೊಡ್ಡ ರೈತರಿಗೆ ಇದು ಕೂಡ ಅಲ್ಲ. ಸೊ ಅದರಿಂದ ಆಪ್ಷನ್ ಎ ಬಂದ್ಬಿಟ್ಟು ಕರೆಕ್ಟ್. ಇದರ ಮುಖ್ಯ ಉದ್ದೇಶ ಏನಂದರೆ ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದಾಗಿದೆ ಅಂತ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ 61, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀಡುವಂಥ ಸೌಲಭ್ಯಗಳೇನು ಅಂತ ಕೇಳಿದ್ದಾರೆ. ಹಾಗಾದರೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾವುದೆಲ್ಲ ಸೌಲಭ್ಯಗಳನ್ನು ನೀಡ್ತಾರೆ ಅಂದರೆ ವೈಯಕ್ತಿಕ ನೀರಾವರಿ ಕೊಳವೆ ಬಾವಿಯನ್ನು ನೀಡ್ತಾ ಹೋಗ್ತಾರೆ. ಹೌದು. ಸಾಮೂಹಿಕ ಕೊಳವೆ ಬಾವಿ ಯೋಜನೆಯನ್ನು ಕೂಡ ಮಾಡ್ತಾರೆ. ಹೌದು.
ಸಾಮೂಹಿಕ ಏತ ನೀರಾವರಿ ಯೋಜನೆ ಕೂಡ ಮಾಡ್ತಾರೆ. ಅದರಿಂದ ಮೂರು ಕೂಡ ಇದೆ. ಇದರಲ್ಲಿ ಬಂದ್ಬಿಟ್ಟು ವೈಯಕ್ತಿಕ ನೀರಾವರಿ ಕೊಳವೆ ಬಾವಿ ಕೂಡ ಯೋಜನೆ ಇದೆ, ಸಾಮೂಹಿಕ ಕೊಳವೆ ಬಾವಿ ನೀರಾವರಿ ಯೋಜನೆ ಇದೆ ಆ್ಯಂಡ್ ಸಾಮೂಹಿಕ ಏತ ನೀರಾವರಿ ಯೋಜನೆ ಇದೆ. ಇದು ಮೂರು ಕೂಡ ಇದರಲ್ಲಿ ನೀಡ್ತಾ ಬರ್ತಾರೆ ಈ ಯೋಜನೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅಂತ ನಿಮಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಫಲಾನುಭವಿಯ ಅರ್ಹತೆ ಏನು ಅಂತ. ಓಕೆ, ಸೊ ಅವನು ಯಾವ ಒಂದು ಇದಕ್ಕೆ ಸೇರಿರಬೇಕು? ಅದು ಹಿಂದುಳಿದ ವರ್ಗದವರ ಒಂದು ಗುಂಪಿಗೆ ಸೇರಿರುವಲ್ಲಿ. ಓಕೆನಾ? ಹಾಗಾದರೆ ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bಗೆ ಸೇರಿರಬೇಕಾ? ಹೌದು, ಇದು ಕರೆಕ್ಟ್ ಇದೆ. ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bಗೆ ಸೇರಿರಬೇಕು. ಹಿಂದುಳಿದ ವರ್ಗಗಳ ಪ್ರವರ್ಗ 1, 2B, ಅದರಿಂದ ಇದು ರಾಂಗ್ ಆಗಿದೆ. ಪರಿಶಿಷ್ಟ ಜಾತಿಗೆ ಇಲ್ಲಿ ಬರಲ್ಲ. ಸೊ ಅವರಿಗಾಗಿರುವಂಥ ಸಮಾಜ ಕಲ್ಯಾಣ ಇಲಾಖೆಯಿಂದ ನೀಡ್ತಾ ಹೋಗ್ತಾರೆ. ಆ್ಯಂಡ್ ಸಾಮಾನ್ಯ ಮತ್ತು ಮಹಿಳಾ ಅಭ್ಯರ್ಥಿ ಇಲ್ಲಿ ಕೂಡ ಇಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್, ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ವೈಯಕ್ತಿಕ ಬಗ್ಗೆ ಕೇಳ್ತಾ ಇದ್ದಾರೆ. ನೀರಾವರಿ ಕೊಳವೆ ಬಾವಿ ಯೋಜನೆಗೆ ಸಂಬಂಧಪಟ್ಟಂತೆ ಇರುವ ಸೌಲಭ್ಯಗಳು ಏನು ಅಂತ ಕೇಳಿದ್ದಾರೆ. ಓಕೆ, ಈ ಯೋಜನೆಯಲ್ಲಿ 1 ಎಕರೆ ಹೊಂದಿರುವಂತಹ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಒಟ್ಟು ಘಟಕ ವೆಚ್ಚ 3.75 ಲಕ್ಷ, ಅದರಲ್ಲಿ 2.25 ಲಕ್ಷ ಸಹಾಯಧನ ಹಾಗೂ ವಾರ್ಷಿಕವಾಗಿ 4% ಬಡ್ಡಿ ದರದಲ್ಲಿ 50,000 ಸಾಲವನ್ನು ನೀಡ್ತಾರೆ ಅಂತ. ಕರೆಕ್ಟ್, ಇದು ಕರೆಕ್ಟ್ ಇದೆ. ಸೊ ಈ ಯೋಜನೆಯಲ್ಲಿ ಬಂದ್ಬಿಟ್ಟು ಏನು ಒಂದು ರೂರಲ್ ಏರಿಯಾಕ್ಕೆ ಒಳಗೊಂಡಿರುವಂತಹ ಒಂದು ಮಲೆನಾಡು ಪ್ರದೇಶದಲ್ಲಿ ಏನಿದೆ ಅಲ್ವಾ, ಸೊ ಅಂತಹ ಜಾಗಗಳಿಗೆ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ 3,75,000 ಬಂದ್ಬಿಟ್ಟು ಘಟಕ ವೆಚ್ಚ, ಒಟ್ಟು ಘಟಕ ವೆಚ್ಚವನ್ನು ನೀಡ್ತಾರೆ. ಅದರಲ್ಲಿ ಸಬ್ಸಿಡಿ ಎಷ್ಟು ಕೊಡ್ತಾರೆ ಅಂದರೆ 3.25. ಓಕೆನಾ? ಸಹಾಯಧನ ಅಂದರೆ ಸಬ್ಸಿಡಿಯನ್ನು ನೀಡ್ತಾ ಹೋಗ್ತಾರೆ. ರಿಮೈನಿಂಗ್ 50,000 ಏನಿದೆ ಅಲ್ಲ, 50,000, ಅದು 4% ಬಡ್ಡಿ ದರದಲ್ಲಿ ಬಂದ್ಬಿಟ್ಟು ರಿಟರ್ನ್ ಮಾಡಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇದು ನೆಕ್ಸ್ಟ್ ಆಪ್ಷನಲ್ಲಿ ಕೊಟ್ಟಿದ್ದಾರೆ 3.75, ಅದರಲ್ಲಿ 3.50 ಸಹಾಯಧನ ಅಂತ ಕೇಳ್ತಿದ್ದಾರೆ ಮತ್ತು 5% ಬಡ್ಡಿ. ಸೊ ಇದು ರಾಂಗ್ ಆಗಿದೆ, ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗಿದೆ. ಓಕೆ, ಅದೇ ಬಂದ್ಬಿಟ್ಟು ಈಗ ರೂರಲ್ ಏರಿಯಾದ ಬಗ್ಗೆ ಮಾತಾಡಿದ್ವಿ. ಅದೇ ಬಂದ್ಬಿಟ್ಟು ನಿಮಗೆ ಕ್ವಶನಲ್ಲಿ ಇದು ಯಾವುದು ಸಿಟಿ ಏರಿಯಾದ ಬಗ್ಗೆ ಅಥವಾ ನಗರ ಪ್ರದೇಶದ ಬಗ್ಗೆ ಕೇಳಿದ್ದಾರೆ ಅಂದರೆ ಬೆಂಗಳೂರು, ಉತ್ತರ ಬೆಂಗಳೂರು, ದಕ್ಷಿಣ ಬೆಂಗಳೂರು ಮತ್ತು ತುಮಕೂರು ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ. ಸೊ ಇಂತಹ ಇದರಲ್ಲಿ ಬಂದ್ಬಿಟ್ಟು ವೈಯಕ್ತಿಕ ಕೊಳವೆ ಬಾವಿಗೆ ಘಟಕ ವೆಚ್ಚವಾಗಿ ಬಂದ್ಬಿಟ್ಟು 4,75,000 ಸಾಲವಾಗಿ ನೀಡ್ತಾ ಹೋಗ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಓಕೆನಾ? ಸಾಲದೆ ಬಂದ್ಬಿಟ್ಟು ಈ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ವಿದ್ಯುತ್ಕರಣ ವೆಚ್ಚಕ್ಕಾಗಿ ಒಂದು 75,000ಗಳಂತೆ ಪಾವತಿ ಮಾಡ್ತಾ ಹೋಗ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಓಕೆ, ಸೊ ಅದರಲ್ಲಿ ಬಂದ್ಬಿಟ್ಟು ಈ ಕೊಳವೆ ಬಾವಿಯನ್ನು ಕೊರಿಸುವ ವೆಚ್ಚ ಆಗಿರ್ಬೋದು, ಪಂಪ್ ಸೆಟ್ನ ಅಳವಡಿಕೆ ಮಾಡೋದಾಗಿರ್ಬೋದು, ಪೂರಕ ಸಾಮಗ್ರಿಗಳ ಸರಬರಾಜಿಗಳ ಬಂದ್ಬಿಟ್ಟು ಒಂದು ಸಹಾಯಧನವನ್ನು ಮಾಡಿಕೊಡ್ತಾರೆ. ಅದು ಮತ್ತು ಈಗಾಗಲೇ ಏನು ಕೊರೆಸಿರ್ತಾರಲ್ಲ ಕೊಳವೆ ಬಾವಿ, ಅದಕ್ಕೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿ RR ಸಂಖ್ಯೆಯನ್ನು ಕೂಡ ನೀಡ್ತಾರೆ. ಸೊ RR ಸಂಖ್ಯೆಯನ್ನು ನೀಡಿದ ಮೇಲೇ ಅವರು ಬಂದುಬಿಟ್ಟು ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ವಿದ್ಯುತ್ಕರಣ ವೆಚ್ಚಕ್ಕಾಗಿ ಬಂದ್ಬಿಟ್ಟು ಏನು ಈ 75,000 ಬಂದ್ಬಿಡ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಗಂಗಾ ಕಲ್ಯಾಣ ಸಾಮೂಹಿಕ ನೀರಾವರಿ ಕೊಳವೆ ಬಾವಿ ಯೋಜನೆಗೆ ಸಂಬಂಧಪಟ್ಟಂತೆ ಸರಿಯಾದ ಆಯ್ಕೆ ಮಾಡಿ ಅಂತ. ಇದು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟದೆ? ಸಾಮೂಹಿಕ ಅಂತ ಹೇಳ್ತಾ ಇದೆ. ಅರ್ಥ ಆಗ್ತಿದೆಯಾ? ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಾಮೂಹಿಕವಾಗಿ. ಓಕೆ, ಹಾಗಾದರೆ ಈ ಸಾಮೂಹಿಕವಾಗಿ ಯಾವುದ್ರ ಬಗ್ಗೆ ಮಾತಾಡ್ತಾ ಇದೆ? ಓಕೆ, ಇದು ಸಾಮೂಹಿಕ ನೀರಾವರಿ ಕೊಳವೆ ಬಾವಿ ಯೋಜನೆಗೆ ಸಂಬಂಧಪಟ್ಟಿದೆ. ಓಕೆ, ಈಗ ಈ ಯೋಜನೆಯು ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bಗೆ ಸೇರಿದ ಕನಿಷ್ಠ 3 ಜನ ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೊಂದಿರುವ 8 ಎಕರೆ ಮತ್ತು ಅದಕ್ಕಿಂತ ಹೆಚ್ಚಿನ ಜಮೀನಿಗೆ ನೀರಾವರಿ ಸೌಲಭ್ಯವನ್ನು ನೀಡುತ್ತದೆ. ಹೌದು, ಇದು ಕರೆಕ್ಟ್ ಇದೆ. ಇನ್ನು 8 ಎಕರೆಯಿಂದ 15 ಎಕರೆಯನ್ನು ಒಳಗೊಂಡಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ ಸಾಮೂಹಿಕವಾಗಿ 6 ಲಕ್ಷ 2 ಕೊಳವೆ ಬಾವಿ ನೀಡುವಂತಹದ್ದು. ಎಸ್, ಇದು ಕೂಡ ಕರೆಕ್ಟ್ ಇದೆ. ಇನ್ನು 15 ಎಕರೆ ಹೆಚ್ಚಿನ ಭೂಮಿಯನ್ನು ಹೊಂದಿದೆ, ಯಾರು 15 ಎಕರೆಗಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿದ್ದಾರೆ ಅವರಿಗೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಏನಿದ್ದಾರಲ್ಲ ಅವರ ಜಮೀನುಗಳಿಗೆ ಸಾಮೂಹಿಕವಾಗಿ 8 ಲಕ್ಷ 3 ಕೊಳವೆ ಬಾವಿ. ಹೌದು, ಇದು ಕೂಡ ಕರೆಕ್ಟ್ ಇದೆ. ಸೊ ಇದರದ್ದು ಯೋಜನೆಯ ಫಲಾನುಭವಿ ಆಗಿರಬೇಕಂದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರ ಗುಂಪಾಗಿ ಮಿನಿಮಮ್ ಅಂದರೆ 3 ಜನನ ಹೊಂದಿರಬೇಕಾಗುತ್ತೆ. ಓಕೆ, ಸೊ ಅವರು ಹೊಂದಿರುವಂಥ ಭೂಮಿ ಎಷ್ಟಿರಬೇಕು? ಸೊ 8 ಎಕರೆ ಮತ್ತು ಅದಕ್ಕಿಂತ ಹೆಚ್ಚಿನ ಏನು ಜಮೀನು ಎಲ್ಲರನ್ನ ಸೇರಿಸಿರಬೇಕು. ಎಲ್ಲ ಒಂದು ರೈತರನ್ನ ಸೇರಿಸಿ 8 ಮತ್ತು ಅದಕ್ಕೆ ಹೆಚ್ಚಿನ ಭೂಮಿಯನ್ನು ಹೊಂದಿದ್ರೆ ಅವರಿಗೆ ಬಂದುಬಿಟ್ಟು ಈ ಸೌಲಭ್ಯವನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಈಗ ಅದರಲ್ಲಿ ಕೂಡ ಡಿವೈಡ್ ಮಾಡ್ತಾ ಹೋಗ್ತಾರೆ. ಹೇಗೆ? 8 ಎಕರೆದಿಂದ 15 ಎಕರೆ ಒಳಗೆ ಯಾರು ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ 6 ಲಕ್ಷ 6 ಲಕ್ಷ 2 ಕೊಳವೆ ಬಾವಿಯನ್ನು ನೀಡ್ತಾ ಹೋಗ್ತಾರೆ. ಈಗ 15 ಎಕರೆಗಿಂತ ಹೆಚ್ಚು ಭೂಮಿಯನ್ನು ಹೊಂದಿದ್ದಾರೆ ಅಂದರೆ ಅವರಿಗೆ ಬಂದ್ಬಿಟ್ಟು 8 ಲಕ್ಷ 3 ಕೊಳವೆ ಬಾವಿಯನ್ನು ನೀಡ್ತಾ ಹೋಗ್ತಾರೆ ಅನ್ನೋದು ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಈ ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ ಫಲಾನುಭವಿಯ ಏಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಈ ಫಲಾನುಭವಿಯ ಏಜ್ ಕನಿಷ್ಠ ಬಂದುಬಿಟ್ಟು 18 ವರ್ಷ ವಯಸ್ಸಾಗಿರಬೇಕು ಮತ್ತು ಗರಿಷ್ಠ ಯಾವುದೇ ಮಿತಿ ಇರೋದಿಲ್ಲ ಅಂತ ನಿಮಗೆ ಗೊತ್ತಿರಲಿ. So option A correct. So option B ಏನು ಹೇಳ್ತದೆ? 20 ವರ್ಷ ವಯೋಮಿತಿ ಇರಬೇಕು, 60 ವರ್ಷ ಇದು ರಾಂಗ್. ಅರ್ಜಿ ಸಲ್ಲಿಸಲು 18 ವರ್ಷ 75 ನೋ. ಯಾವುದೇ ಸಂಖ್ಯೆಯ ವಯೋಮಿತಿಯವರ ಅರ್ಜಿ ನೋ ಇಲ್ಲ. ಸೊ ಇದಕ್ಕೆ ಆನ್ಸರ್ ಬಂದುಬಿಟ್ಟು ಅರ್ಜಿ ಸಲ್ಲಿಸಲು 18 ವರ್ಷ ವಯೋಮಿತಿ ಇರಬೇಕು ಮತ್ತು ಗರಿಷ್ಠ ಮಿತಿ ನಿಗದಿಯಾಗಿರೋದಿಲ್ಲ ಅನ್ನೋದು ಗೊತ್ತಿರಲಿ. ಓಕೆ, ಇನ್ನು ಕರ್ನಾಟಕದ ಅಂತರ್ಜಲ ಅಧಿನಿಯಮದನ್ವಯ ಈ ಕೆಳಕಂಡ ಎಷ್ಟು ತಾಲೂಕುಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಸೌಲಭ್ಯವನ್ನು ನೀಡಲಾಗ್ತಾ ಇದೆ ಅಂತ. ಇದು ಬಂದುಬಿಟ್ಟು 35 ತಾಲೂಕುಗಳಿಗೆ ಅಂತ ನಿಮಗೆ ಗೊತ್ತಿರಲಿ. ಓಕೆ, ಸೊ ಇದಿಷ್ಟು ಬಂದುಬಿಟ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you.